ನಮಸ್ಕಾರ ವೀಕ್ಷಕರೇ, Karavali Nadi YouTube ಚಾನೆಲ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಪತ್ರಿಕಾ ದಿನಾಚರಣೆಯ ಈ ಸಂದರ್ಭ ನಮ್ಮ ಜೊತೆ ಇರುವಂತಹ ಓರ್ವ ವಿಶೇಷ ಅತಿಥಿ, ಪತ್ರಿಕೋದ್ಯಮದ ರಂಗದ ಅನೇಕ ರೀತಿಯ ಮಜಲುಗಳನ್ನ ಜಾಲಾಡಿದವರು. ಸುಮಾರು 37 ವರ್ಷಕ್ಕೂ ಸುದೀರ್ಘವಾಗಿ ಪತ್ರಿಕೋದ್ಯಮ ರಂಗದಲ್ಲಿ ವಿವಿಧ ರೀತಿಯ ಜವಾಬ್ದಾರಿಗಳನ್ನು ನಿರ್ವಹಿಸಿದವರು, ಕೃಷಿ ಪತ್ರಿಕೆಯ ರೂವಾರಿ ಅಂತಾನೆ ಹೇಳ್ಬೋದು. ಅದಷ್ಟೇ ಅಲ್ಲದೆ ನಮ್ಮಂತಹ ಯುವ ಪತ್ರಕರ್ತರಿಗೆ ಪ್ರೇರಣೆಯಾಗಿ ನಿಲ್ಲುವವರು ಅವರು ಬೇರೆ ಯಾರೂ ಅಲ್ಲ, ರಾಧಾಕೃಷ್ಣ ತೊಡಿಕಾನ ಅವರು. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೊದಲನೇದಾಗಿ ನಿಮ್ಮ ಪರಿಚಯ ಮಾಡೋದಾದ್ರೆ ಏನ್ ಹೇಳ್ತೀರಾ?
ನಾನು ಸುಳ್ಯ ತಾಲೂಕಿನ ಒಂದು ತೀರ ಹಳ್ಳಿಯಿಂದ ಬಂದವ. ಅಂದರೆ ಗ್ರಾಮೀಣ ಸೊಗಡು ಅಂತ ಹೇಳ್ತಾರಲ್ಲ, ಆ ರೀತಿಯ ಹಳ್ಳಿಯಿಂದ. ಅಂದರೆ ಒಂದು ರೀತಿಯಲ್ಲಿ ನಾವು ಒಂದು ಪೇಟೆ ನೋಡಬೇಕು ಅಂತಾಗಿದ್ರು ಕೂಡ ಒಂದು 5-6 ಕಿಲೋಮೀಟರ್ ನಡಿಬೇಕಿತ್ತು, ಮತ್ತೆ ದೋಣಿಯಲ್ಲಿ ಬರಬೇಕಿತ್ತು. ಅಂತ ಒಂದು ಗ್ರಾಮೀಣ ಪ್ರದೇಶದಿಂದ ನಾನು ಬಂದವ. ಆದ ಕಾರಣ ಗ್ರಾಮೀಣ ಬದುಕಿನ ಬಗ್ಗೆ ನನಗೆ ಹೆಚ್ಚು ಆಸಕ್ತಿ ಇಟ್ಟುಕೊಂಡು ಜಾಸ್ತಿ.
ಈಗಷ್ಟೇ ಹೇಳಿದ್ರಿ ಹಳ್ಳಿಯ ಒಂದು ಪ್ರದೇಶದಿಂದ ಬಂದವರು ಅಂತ. ಹಾಗಾದ್ರೆ ಈ ಒಂದು ಪತ್ರಿಕೋದ್ಯಮದ ಹಿನ್ನೆಲೆ ಹೇಗೆ ಅಂತ, ನೀವು ಇಲ್ಲಿಗೆ ಎಂಟ್ರಿ ಕೊಟ್ಟದ್ದು ಯಾವ ರೀತಿಯ, ಯಾವ ಕಾರಣದಿಂದಾಗಿ ಅಂತ?
ಅಂದ್ರೆ ನನಗೆ, ನಾನೊಬ್ಬ ಕೃಷಿಕ, ಅಂದ್ರೆ ಆ ಕೃಷಿಕ ಕುಟುಂಬದಿಂದ ಬಂದೊಬ್ಬ, ಕೃಷಿ ಆಸಕ್ತಿಯನ್ನು ಬೆಳೆಸಿಕೊಂಡು ಬಂದವ. ನಮ್ಮ ಸುತ್ತಮುತ್ತ ಇದ್ದದ್ದು ತೆಂಗು, ಕಂಗು, ಗದ್ದೆ, ಬಯಲು, ತೋಟ, ಹೀಗೆ ಅದನ್ನೆಲ್ಲ ನಾವು ಶಾಲೆಗೆ ಹೋಗುವಾಗಲೇ ಅದನ್ನೆಲ್ಲ ದಾಟಿಕೊಂಡು ಹೋಗ್ಬೇಕಿತ್ತು. ಅದು ನಮ್ಮ ಮೂಲತಃ ಮೂಲ ಬೇರೆ ಕೃಷಿ. ಅದು ಒಂದು ರೀತಿಯಲ್ಲಿ ಈ ಗದ್ದೆ ಸಾಲುಗಳಲ್ಲಿ ನಡ್ಕೊಂಡು ಹೋಗ್ತಾ ಇರುವಾಗ ನಮಗೆ ಅಲ್ಲಿಯ ನೇಜಿಯ ಹಾಡುಗಳು, ಅಲ್ಲಿಯ ಉಳುಮೆ, ಅಲ್ಲಿಯ ಬದುಕು, ಅಲ್ಲಿಯ ಆ ಒಂದು ಗದ್ದೆಯಲ್ಲಿರುವಂತ ಆ ಕೊಕ್ಕರೆ, ಅದು ಇದು ಎಲ್ಲ ನೋಡುವಾಗ ನಮಗೊಂದು ವಿಶಿಷ್ಟವಾಗಿ ಅದನ್ನು ಒಂದು ಜೀವನದಲ್ಲಿ ಏನೋ ಒಂದು ಹೊಸತ್ತು ಕಂಡ ಹಾಗೆ ಕಾಣ್ತಿತ್ತು. ಅದು ನನ್ನನ್ನು ತುಂಬಾ ಸೆಳೆಯಿತು. ಇನ್ನೊಂದು ಮತ್ತೆ ಮತ್ತೆ ನನಗೆ ಯೋಚನೆ ಆದದ್ದು, ಈ ಕೃಷಿ ಬದುಕು ಇದೆ ಅಲ್ಲ, ಅದು ಒಂದು ಕಾಯಕವೂ ಹೌದು, ಒಂದು ಕಾವ್ಯ ಕೂಡ ಅದು. ಕೃಷಿ ಬದುಕೇ ಒಂದು ಕಾವ್ಯ. ಆ ಕಾವ್ಯವು ಅದರಲ್ಲಿ ಕೃಷಿಯಲ್ಲಿ ಸಾಹಿತ್ಯ ಉಂಟು, ಸಾಹಿತ್ಯದಲ್ಲಿ ಕೃಷಿ ಉಂಟು. ಎರಡೂ ಕೂಡ ಮಿಲಿತವಾದಂತ ಒಂದು ಇದು. ಇನ್ನೊಂದು ನೋಡಿ, ನಮ್ಮ ಧರ್ಮ, ಸಂಸ್ಕೃತಿ, ಪರಂಪರೆ ಯಾವುದನ್ನೆಲ್ಲ ಹೇಳ್ತೇವಲ್ವಾ, ನಾವು ಹೇಳುವಾಗ ಇದು ಆ ನಾಗರಿಕತೆ ಹುಟ್ಟಿಕೊಂಡದ್ದೇ ಕೃಷಿಯಿಂದ. ಈ ಕೃಷಿ ಈಗ ದೀಪಾವಳಿ ಆಚರಣೆ ಮಾಡ್ತೇವೆ, ದೀಪಾವಳಿ ನಾವು ಎಲ್ಲರೂ ಆಚರಣೆ ಮಾಡ್ತೇವೆ. ಅಲ್ಲಿ ಏನಿದೆ? ಗೋಪೂಜೆ ನಡೀತದೆ, ಧಾನ್ಯ ಪೂಜೆ ನಡೀತದೆ. ಅದರ ಅರ್ಥ ಏನು? ಅದು ಕೃಷಿ ಸಂಸ್ಕೃತಿ. ಈ ಯುಗಾದಿ ಆಚರಣೆ ಮಾಡ್ತೇವೆ, ಯುಗಾದಿಯಲ್ಲಿ ಏನಿದೆ? ಕೃಷಿಗೆ ಸಂಬಂಧಪಟ್ಟದ್ದು ಇದೆ. ಮತ್ತೆ ಇನ್ನು ಗಣಪತಿ ಹಬ್ಬದಲ್ಲಿ ನಮ್ಮ ದೈವ ದೇವರ ನಂಬಿಕೆಯಲ್ಲಿ ಕೂಡ ನೋಡಿ, ದೈವ ದೇವರ ನಂಬಿಕೆಯಲ್ಲಿ ಅದರಲ್ಲಿ ನಾವೇನು ಪೂಜೆ ಮಾಡುವಾಗಲ ಅಥವಾ ಅರ್ಚನೆ ಮಾಡುವಾಗ ನೈವೇದ್ಯ ಮಾಡುವುದು ಯಾವುದು? ಕೃಷಿದ್ದೇ.
ಕಲ್ಪವೃಕ್ಷ ಅಂತ ಹೇಳ್ತೇವೆ ಅಥವಾ ದೇವರಿಗೆ ಅದನ್ನು ಸಮರ್ಪಣೆ ಮಾಡ್ತೇವೆ, ಅದು ಯಾರದು? ಕೃಷಿಕರದ್ದು. ಹಾಗೆ ನನಗೆ ಕೃಷಿಯ ಬಗ್ಗೆ ತುಂಬಾ ಆಸಕ್ತಿಯಿಂದ ಅದನ್ನು ಒಂದು ರೀತಿಯಲ್ಲಿ ನೋಡ್ತಾ ಬಂದೆ ಆರಂಭ ಎಲ್ಲೂ. ನನ್ನ ಜೀವನ ಶೈಲಿ, ನಾವು ಪತ್ರಿಕೋದ್ಯಮ ಆರಂಭ ಮಾಡಿದ್ದು ಗ್ರಾಮೀಣ ಪತ್ರಿಕೋದ್ಯಮ, ಮತ್ತೆ ನನ್ನ ಬರವಣಿಗೆ ಶುರು ಮಾಡಿದ್ದು ಗ್ರಾಮೀಣ ಬದುಕಿನಲ್ಲಿ. ಅಂದ್ರೆ ಗ್ರಾಮೀಣ ಬದುಕಿನ ಕಥೆಗಳನ್ನೇ ನಾನು ಆರಂಭದಲ್ಲಿ ಬರ್ತೇನೆ. ನನ್ನ ಕವನಗಳಲ್ಲಿರ್ಲಿ, ಕಥೆಗಳಲ್ಲಿರ್ಲಿ, ಅದರಲ್ಲಿ ಇದ್ದದ್ದು ಗ್ರಾಮೀಣ ಬದುಕಿ. ಹಾಗೆ ಬರಿತಾ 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 ಇರುವಾಗ ನೀವು ಹೇಳಿದ್ರಿ ಇದು ಪತ್ರಿಕೋದ್ಯಮಕ್ಕೆ ಹೇಗೆ ಬಂದ್ರಿ ಅಂತ. ಒಂದು ರೀತಿಯಲ್ಲಿ ನಾನು ಬರಿತಾ ಬರಿತಾ ಹೋಗುವಾಗ, ನಾನು ಮೂಲತಃ ಬರಹಗಾರ ಒಬ್ಬ, ಬರಿತಾ ಹೋಗುವಾಗ ಒಂದು ದಿನ ಒಂದು ನಮ್ಮ ಆಚೆದೇ ಒಂದು ಸುಳ್ಯ ತಾಲೂಕಿನ ಒಂದು ಕೆರೆಯ ಬಗ್ಗೆ ನಾನೊಂದು ಬರೆದೆ. ಅದು ಒಂದು ಮಂಗಳೂರಿಂದ ಬರುವ ಪತ್ರಿಕೆ, ದಿನಪತ್ರಿಕೆ, ಅದು ವಾಚಕರ ಒಂದು ಓದುಗರನ್ನು ಅವರ ಅಂಕಣ ಅದು. ಅದು ಎಷ್ಟು ಎಫೆಕ್ಟ್ ಆಯ್ತಂದ್ರೆ ಆ ಕೆರೆಯ ಸುಧಾರಣೆ ಆಯಿತು. ಆಗ ನನಗೆ ಅನಿಸಿತ್ತು, ಓ, ನನ್ನ ಬರಹಗಳಿಗೆ ಅಥವಾ ಸಾಹಿತ್ಯಕ್ಕೆ ಇದು ಒಂದು ರೀತಿಯಲ್ಲಿ ಈ ಪತ್ರಿಕೆ ಹೆಲ್ಪ್ ಆಗ್ಬೋದು ಅಂತ ಯೋಚನೆ ಮಾಡಿದೆ. ಹಾಗೆ ಪತ್ರಿಕೆಗೆ ನಾನು ಎಂಟ್ರಿ ಕೊಟ್ಟೆ. ಆ ಪತ್ರಿಕೆ ಎಂಟ್ರಿ ಕೊಟ್ಟ ಮೇಲೆ ಅದು ಬೇರೆ ಬೇರೆ ಹಂತಗಳಲ್ಲಿ ಬೆಳೀತಾ ಬಂತು. ಅದು ಬೇರೆ ರೀತಿಯಲ್ಲಿ ಕೂಡ ಒಂದು. ಆದರೆ ಒಂದು ನನಗೆ ನೋವಂದ್ರೆ ನನ್ನ ಬೇರೆ ಬರಹಗಳು ಸತ್ತು ಹೋದ್ವು. ಅಂದ್ರೆ ಸತ್ತು ಹೋದ್ವು ಅಂದ್ರೆ ಅದನ್ನು ಮಾಡ್ಲಿಕ್ಕೆ ಆಗ್ಲೇ ಇಲ್ಲ, ಹೆಚ್ಚು ಮಾಡ್ಲಿಕ್ಕೆ. ಅಂದ್ರೆ ಹಾಗಂತ ಬರೀಲಿಲ್ಲ ಅಂತಲ್ಲ, ಕಥೆಗಳು ಕವನಗಳು ಈಗಲೂ ಬರೀತೇನೆ ಇವೆ. ಆದ್ರೆ ಈ ಬರವಣಿಗೆ ಅಂದ್ರೆ ಈ ವರದಿಗಾರಿಕೆ ಮತ್ತೆ ಇದು ಅಂತ ಆ ಕೃಷಿಗೆ ಸಂಬಂಧಪಟ್ಟ ಲೇಖನಗಳು ಅಂತವೇ ಹೆಚ್ಚಾದವು ವಿನ ಇವು ಕಡಿಮೆ ಆದವು. ಈ ಸಾಹಿತ್ಯದ ಕತೆ ಕವನಗಳೆಲ್ಲ ಬರೀತಿದ್ದೆ ಅಲ್ಲ, ಅದು ಸ್ವಲ್ಪ ಕಡಿಮೆ ಆದವು.
ಓಕೆ, ನೀವು ಪತ್ರಿಕಾ ರಂಗಕ್ಕೆ ಪ್ರವೇಶ ಆಗ್ಲಿಕ್ಕೆ ನಿಮ್ಗೆ ಒಂದು ಪ್ರೇರಣೆ ಆದವರು ಯಾರಾದ್ರೂ ಇದ್ದಾರಾ? ಪತ್ರಿಕಾ ರಂಗಕ್ಕೆ ಅಂತ ಏನು ಅಲ್ಲ, ನಿಮ್ಮ ಒಂದು ಸಾಹಿತ್ಯಕ್ಕೆ ಸಂಬಂಧಿಸಿದಾಗೆ ಹಾಗೆ ಕೂಡ ಆಗ್ಬೋದು. ಅಂದ್ರೆ ಈಗ ಹೆಚ್ಚಾಗಿ ಒಂದು ಲೇಖಕರಾಗಿರ್ಬೋದು ಅಥವಾ ಒಂದು ಸಂಪಾದಕರಾಗಿರ್ಬೋದು, ಅವರಿಗೊಂದು ಯಾರನ್ನಾದ್ರೂ ಪ್ರೇರಣೆಯಾಗಿ ಇಟ್ಕೊಂಡಿರ್ತಾರೆ. ಸೊ ನಿಮ್ಗೆ ಯಾರು ಅಂತ?
ಇಲ್ಲ ಇಲ್ಲ, ನನಗೆ ಪ್ರೇರಣೆ ಇಲ್ಲ, ನನಗೆ ನನ್ನ ಓದೇ ಪ್ರೇರಣೆ. ನಾನು ನಮ್ಮ ಶಾಲೆಯಲ್ಲಿ ಏನ ಇತ್ತಂದ್ರೆ, ನಮ್ಗೆ ಆಗ ಒಂದು ಲೈಬ್ರರಿ ಅಂತ ಇತ್ತು ನಾವು ಚಿಕ್ಕದಿರುವಾಗ. ಅಲ್ಲಿ ಬೇರೆ ಬೇರೆ ಕಥೆಗಳು, ಚಂದಮಾಮ ಅಂತ ಎಂತ ಪುಸ್ತಕಗಳು ಬರ್ತಿದ್ವು. ಅದು ಓದಿದ ಮೇಲೆ ನಾನು ಬೇರೆ ಬೇರೆ ಪುಸ್ತಕಗಳನ್ನು ಕೊಂಡು ಚಿಕ್ಕೆಲ್ಲ ಓದ್ತಿದ್ದೆ. ಅದೇ ನನಗೆ ಒಂದು ರೀತಿಯ ಪ್ರೇರಣೆ. ಮತ್ತೆ ನಾನು ಪತ್ರಿಕೋದ್ಯಮದಲ್ಲಿ ಅನುಭವದಿಂದ ಕಲ್ತದ್ದು. ನಾನು ಡಿಗ್ರಿಗಳನ್ನು ಮಾಡಿ ಪತ್ರಿಕೋದ್ಯಮ ಬಂದವಲ್ಲ, ಅನುಭವದಿಂದ ಕಲ್ತುಕೊಂಡು ಪತ್ರಿಕೋದ್ಯಮದಲ್ಲಿ ನಡೀತಾ ಬಂದವ. ಆದ ಕಾರಣ ನನಗೆ ಇಂಥವರೇ ಒಬ್ರು ಪ್ರೇರಣೆ ಅಂತ ಇಲ್ಲ. ನನ್ನ ಆಸಕ್ತಿಗೆ ನನಗೆ ಪ್ರೇರಣೆ.
ಆದರೆ ವೇದಿಕೆಗಳು ಸಿಕ್ಕಿವೆ. ಪತ್ರಿಕೆ ಒಂದು ವೇದಿಕೆ ನನ್ನ ಬೆಳವಣಿಗೆಗೆ ಅಥವಾ ಇದಕ್ಕೆ ಪತ್ರಿಕೆ ಒಂದು ವೇದಿಕೆ ಆಗಿದೆ. ಆದ್ರೆ ಇಂಥವರೇ ಪ್ರೇರಣೆ ಅಂತ ಏನಿಲ್ಲ, ಪತ್ರಿಕೆಗೆ ಬರಬೇಕು ಅದ ಅಂದ್ರೆ ಒಂದು ಆದರ್ಶ ಇತ್ತು. ಒಂದು ಪತ್ರಿಕೆಯಲ್ಲಿ ಹೋದ್ರೆ ನಮ್ಗೆ ಒಂದು ಗುರುತಿಸ್ತಾರೆ, ನಮ್ಮನ್ನ, ನಮ್ಮ ಧ್ಯೇಯೋದ್ದೇಶಗಳಿಗೆ ಅದು ಒಂದು ವೇದಿಕೆ ಆಗ್ತದೆ ಅಂತ ಹೇಳುವ ಒಂದು ಚಿಂತನೆ ಇತ್ತು ಅಷ್ಟೇ.
ಈ ಒಂದು 37 ವರ್ಷದ ಪತ್ರಿಕೋದ್ಯಮ ಒಂದು ನಿಮ್ಮ ಜರ್ನಿಯಲ್ಲಿ ಮರೀಲಿಕ್ಕೆ ಸಾಧ್ಯ ಇಲ್ಲದನ್ನುವಂತಹ ಒಂದು ವಿಶಿಷ್ಟ ಘಟನೆಗಳೇನಾದ್ರೂ ಇದೆಯಾ ಅಂತ?
ಅಂತೂ ಇರ್ತವೆ, ತುಂಬಾ ಇರ್ತವೆ.
ಒಂದು ಯಾವ್ದಾದ್ರು ಒಂದು ಹಂಚಿಕೊಳ್ಬಹುದು ಅಂತ.
ಅಂದ್ರೆ ನಾನು ಇದು ದಕ್ಷಿಣ ಕನ್ನಡ ಜಿಲ್ಲೆ ಬಾಳುಗೋಡು ಅಂತ, ಅದೊಂದು ತೀರಾ ಅದು ಕೂಡ ಒಂದು ಹಳ್ಳಿಯೇ ನಮ್ಮ ಹಾಗೆ. ಅಲ್ಲಿಗೆ ಒಂದು ದಿನ ನಾನು ಸುದ್ದಿ ಸಂಗ್ರಹಕ್ಕೆ ಅಂತ ಹೋಗಿದ್ದೆ. ನಾನು ಸುಳ್ಳೆಯಿಂದ ಹೋಗ್ಬೇಕಿತ್ತು, ಸುಳ್ಳೆಯಿಂದ ಹೋಗಿದ್ದೇನೆ. ಆದ್ರೆ ಹೋಗಿ ಅಲ್ಲಿ ಎಲ್ಲ ಸುದ್ದಿ ಸಂಗ್ರಹ ಆಗಿ ಬರುವಾಗ ನನಗೆ ಈಚೆ ಸುಳ್ಯಕ್ಕೆ ಬರ್ಲಿಕ್ಕೆ ಏನು ವ್ಯವಸ್ಥೆ ಇಲ್ಲ. ಅಲ್ಲಿ ಆಗ ವೆಹಿಕಲ್ಗಳು ಅದು ಎಲ್ಲ ಇರಲಿಲ್ಲ, ವಾಹನಗಳು ಯಾವುದು ಇರಲಿಲ್ಲ. ಮತ್ತೆ ಈಗಿನ ಹಾಗೆ ಹಳ್ಳಿಯಿಂದ ಯಾರೋ ಬೈಕಲ್ಲಿ ಬಿಡುವಂತ ವ್ಯವಸ್ಥೆಗಳು ಇರಲಿಲ್ಲ. ಆಗ ಆ ಊರಿನವರೊಂದು ನನ್ನನ್ನು ಕರೆದು ಒಂದು ಅತಿಥಿ ಹಾಗೆ ಬಂದವನನ್ನು ಒಂದು ದಿನ ಟ್ರೀಟ್ ಮಾಡಿದ್ದು, ಆತಿಥ್ಯ ಕೊಟ್ಟು ಊಟ ತಿಂಡಿ ಕೊಟ್ಟು, ಅದು ಯಾವಾಗ್ಲೂ ಮರೀಲಿಕ್ಕೆ ಆಗದಂತ ಒಂದು ಘಟನೆ.
ಕೃಷಿ ಪತ್ರಿಕೆಯನ್ನ ಪ್ರಾರಂಭ ಮಾಡಿದ್ದೀರಿ. ಆ ಒಂದು ಪತ್ರಿಕೆಯ ಉದ್ದೇಶ ಅಂದ್ರೆ ಆ ಪತ್ರಿಕೆ ಹುಟ್ಕೊಳ್ಳಿಕ್ಕೆ ಏನ್ ಕಾರಣ ಅಂತ?
ಆ ಕೃಷಿ ಪತ್ರಿಕೆ ಹುಟ್ಲಿಕ್ಕಂದ್ರೆ ಅದು ಅಂದ್ರೆ ನನಗೆ ಜನರ ಸಾಮಾನ್ಯ ಜೀವನ ಕೃಷಿಯ ಬಗ್ಗೆಗಿನ ಒಂದು ಆಸಕ್ತಿ ಮೊದಲನೇ ಪ್ರೇರಣೆ. ಮತ್ತೆ ಅದ್ರ ಬಗ್ಗೆ ಅಂತ ಮಾಹಿತಿಗಳನ್ನು ಕೊಡ್ಬೇಕಲ್ಲ, ಆ ಒಂದು ರೀತಿಯ ಜನಗಳಿಗೆ. ಆಗ ಈ ದೊಡ್ಡ ಪತ್ರಿಕೆ ಕೂಡ ಅಂದ್ರೆ ದೂಷಣೆ ಮಾಡೋದಲ್ಲ, ದೊಡ್ಡ ಪತ್ರಿಕೆಗಳಲ್ಲಿ ಕೂಡ ಕೃಷಿಗೆ ಆ ವೇದಿಕೆ ಸಿಗ್ತಿದ್ದು ತುಂಬಾ ಕಡಿಮೆ. ಒಂದು ಕೃಷಿಕರ ಸಾಧನೆಗಳು, ಅದರ ಇದು ಅವರ ಚಿತ್ರಣಗಳು ಏನು ಕೊಡುವಂತ ಪತ್ರಿಕೆಗೆ ಸಾಧನೆ ಇದು ಕಡಿಮೆ ಇತ್ತು. ಕಡಿಮೆ ಇದ್ದಾಗ ನಾನು ಒಂದು ಕೃಷಿ ಪತ್ರಿಕೆ ಮಾಡಬಾರ್ದು ಯಾಕೆ, ಅವರಿಗೊಂದು ವೇದಿಕೆ ಕಲ್ಪಿಸಬಾರ್ದು ಯಾಕೆ ಅಂತ ಒಂದು ಆಸಕ್ತಿ ಮೂಡಿತ್ತು, ಹಾಗೆ ಮಾಡಿದೆ.
ಕೃಷಿ ಪತ್ರಿಕೆಯನ್ನು ಆರಂಭ ಮಾಡಿದಾಗ ಅಥವಾ ಒಂದು ಈ ಒಂದು ವಿಚಾರದಲ್ಲಿ ಅನೇಕ ರೀತಿಯ ಅನುಭವಗಳನ್ನ ಹೊಂದಿದ್ದೀರಿ. ಕೃಷಿಕರನ್ನ ಮೀಟ್ ಆಗಿರ್ತೀರಿ ಅಥವಾ ಅವರ ಒಂದು ವಿಚಾರಧಾರೆಗಳನ್ನ ನೀವು ತಿಳ್ಕೊಂಡಿರ್ತೀರಿ. ಆ ಒಂದು ಅನುಭವ ಹೇಗಿತ್ತು ಸರ್?
ಅಂದ್ರೆ ವಿಚಾರಧಾರೆಗಳು ಖಂಡಿತ ಕೃಷಿಕರಿಂದ, ಅವರು ಕೂಡ ಈ ನೆಲದ ಒಬ್ಬ ವಿಜ್ಞಾನಿ, ಕೃಷಿಕ ಕೂಡ. ಅವನದ್ದು ನೋಡಿ, ನಾವು ಹೇಳುದು ವಿಜ್ಞಾನ ನಮ್ಮಲ್ಲಿ ಬೆಳೆದಿದೆ, ವಿಜ್ಞಾನ ಬೆಳಿಬಹುದು, ಸ್ವಾಗತ ಮಾಡಬೇಕು. ಆದ್ರೆ ಎಷ್ಟೇ ಬೆಳೀಲಿ, ಅನ್ನದಾತ ಒಬ್ಬ ಅನ್ನವನ್ನು ಕೊಡ್ಲಿಕ್ಕೆ ಅನ್ನದ ಬಟ್ಟಲಿಗೆ ಅನ್ನ ಹಾಕದೇ ಇದ್ರೆ ನಾವು ಏನು ಮಾಡ್ಲಿಕ್ಕೆ ಸಾಧ್ಯ? ವಿಜ್ಞಾನ ಬೇಕು, ಎಲ್ಲವೂ ಬೇಕು. ಆ ಕೃಷಿಯಲ್ಲೂ ವಿಜ್ಞಾನ ಬೆಳೆದಿದೆ, ಕೃಷಿ ವಿಜ್ಞಾನ ಕೂಡ ಬೆಳ್ಕೊಂಡು ಬಂದಿದೆ. ಆದರೆ ರೈತನನ್ನು ಕಡೆಗಣಿಸಿ, ಅನ್ನದಾತನನ್ನು ಕಡೆಗಣಿಸಿ ನಾವು ಏನನ್ನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತೆ ಇನ್ನೊಂದು ನೋಡಿ, ಈಗ ಕೃಷಿ ಕ್ಷೇತ್ರದಲ್ಲಿ ನಾವು 50-60% ಈಗ 70 ಇದ್ದದ್ದು ಈಗ ಇಳಿದಿದೆ, ಸಹಜ. ಕೃಷಿ ಕ್ಷೇತ್ರದಲ್ಲಿ ಇಳಿದಿದೆ ಅದು. ಆದರೆ ಒಂದು ಅನಕ್ಷರಸ್ಥನಿಂದ ಹಿಡಿದು ಅಕ್ಷರಸ್ಥನವರೆಗೆ ಉದ್ಯೋಗ ಅವಕಾಶವನ್ನು ಕೊಡುವುದು ಯಾವುದು? ಕೃಷಿ ಕ್ಷೇತ್ರ ಮಾತ್ರ. ಅಲ್ಲಿ ಅವನಿಗೆ ಸಣ್ಣ ಕೌಶಲ್ಯತೆ ಕೂಡ, ಯಾವನು ಏನು ತಿಳಿಯದಿದ್ರು ಕೃಷಿಯನ್ನ ಮಾಡ್ತಾನೆ. ಅಂದ್ರೆ ಅವನಿಗೆ ಉದ್ಯೋಗ ಇದೆ ಅಲ್ಲಿ. ಅಂತ ವ್ಯಾಪಕವಾದ ಅವಕಾಶಗಳಿರುವುದು ಕೃಷಿ ಕ್ಷೇತ್ರ ಮಾತ್ರ. ಅದು ಭಾರತದ ಆರ್ಥಿಕ ಸ್ಥಿತಿಗೂ ಕೊಡುಗೆ ಕೊಡ್ಬೋದು, ನಮ್ಮ ಆರ್ಥಿಕ ಸ್ಥಿತಿಗೂ ಕೊಡುಗೆ ಕೊಡ್ಬೋದು. ಯಾವ ರೀತಿಯಲ್ಲಿ ಇರಲಿ ಅದು ಕೃಷಿ ಮೂಲಕವಾಗಿ.
ಓಕೆ, ಈಗ ನೋಡೋದಾದ್ರೆ ಒಂದು ಪತ್ರಿಕೋದ್ಯಮದಲ್ಲಿ ಕೃಷಿಗೆ ಸಂಬಂಧಿಸಿದ ವಿಚಾರಧಾರೆಗಳು ಮರೆಯಾಗಲ್ಪಟ್ಟಿದೆ ಅಥವಾ ಮರೆಯಾಗ್ತಿದೆ ಅನ್ನುವಂತ ಒಂದು ಕಲ್ಪನೆ ಇದೆಯಾ?
ಅಲ್ಲ, ಮರೆಯಾಗ್ತಾ ಇದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ಒಂದು ಕಾಲದಲ್ಲಿ ಕೃಷಿಗೆ ಒಂದು ವೇದಿಕೆ ಇರಲಿಲ್ಲ ಆ ಟೈಪಿನ. ಅಂದ್ರೆ ನಾವು ಈಗ ನೋಡ್ತಿದ್ದೇವೆ ಬಹಳಷ್ಟು ಈ ರಾಜಕೀಯವಾಗಿ ಹೆಚ್ಚು ಒಂದು 80%ಗಿಂತ ಹೆಚ್ಚು ಎಲ್ಲ ಇದು ಏನಾಗುದಂದ್ರೆ ರಾಜಕೀಯ ಸುದ್ದಿಗಳು, ಆ ಸುದ್ದಿಗಳು, ಈ ಸುದ್ದಿಗಳು, ಬೇರೆ ಈ ತರ ಒಂದು 20%. ಅದರಲ್ಲೂ ಕೃಷಿಗೆ ಹೆಚ್ಚಿನ ಈಗ ಕೆಲವು ಹಿಂದೆ ಸ್ವಲ್ಪ ಕೊಡ್ತಿದ್ರು, ಕೊರೋನಾದ ನಂತರ ಅದು ಕಡಿಮೆ ಆಯ್ತು. ವೇದಿಕೆಗಳು, ಕೃಷಿಗೆ ಕೊಡುವ ವೇದಿಕೆಗಳು ಈಗ ಕೊಡ್ತವೆ, ಪತ್ರಿಕೆಗಳು ಕೊಡ್ತವೆ, ಇಲ್ಲ ಅಂತಲ್ಲ. ಆದ್ರೆ ಆ ವೇದಿಕೆ ಕಡಿಮೆ ಆಯ್ತು. ಅವರಿಗೆ ಕೃಷಿಗೆ ಕೊಡುವಂತ ಇದು ಅವರ ಕೃಷಿಕರ ಸಮಸ್ಯೆ ಆಗ್ಲಿ, ಹೊಸ ಕೃಷಿಗೆ ಹೊಸ ಚಿಂತನೆಗಳಲ್ಲಿ ಕೊಡುವಂತ ಇದು ಕಡಿಮೆ ಆಗ್ತಾ ಬಂತು. ಮತ್ತೆ ಕೊರೋನಾದ ನಂತರ ನೋಡಿ ಎಲ್ಲಾ ಕ್ಷೇತ್ರಗಳು, ನಮ್ಮ ಪತ್ರಿಕೋದ್ಯಮವೂ ಕೂಡ ಸೋತಿತ್ತಂದ್ರೆ ನಾವು ಕಂಗಾಲಾದೆವು. ಆದ್ರೆ ಈ ದೊಡ್ಡ ದೊಡ್ಡ ಉದ್ಯಮದಲ್ಲಿದ್ದವರು ಅಥವಾ ಅಲ್ಲಲ್ಲಿ ಪಟ್ಟಣಗಳಲ್ಲಿದ್ದವರು ಬಂದದ್ದು ಇಲ್ಲಿಗೆ ಮತ್ತೆ ಕೃಷಿಗೆ ಬಂದ್ರು. ಕೃಷಿಯಲ್ಲಿ ಹೊಸ ಹೊಸ ಪ್ರಯೋಗಗಳನ್ನು ಮಾಡಿದ್ರು. ದುಡಿತ ಇಂಜಿನಿಯರ್ ಅಲ್ಲಿ ಅಂತವರಲ್ಲಿ ಎಂತ ದೊಡ್ಡ ದೊಡ್ಡ ಉದ್ಯಮ ಉದ್ಯೋಗದಲ್ಲಿದ್ದವರು ಮತ್ತೆ ಹಳ್ಳಿಗೆ ಬಂದರು, ಕೃಷಿಗೆ ತೊಡಗಿದ್ರು. ಈಗ ಕೃಷಿಯಲ್ಲಿ ಈಗಲೂ ಹೊಸ ಹೊಸ ಚಿಂತನೆಗಳು ನಡೀತಾ ಉಂಟು, ಹೊಸ ಹೊಸ ಪ್ರಯೋಗಗಳಾಗ್ತಾ ಉಂಟು. ಅದು ಕೃಷಿಯ ಅನುಭವ, ಕೃಷಿಕನ ಒಂದು ಅನುಭವ, ಅನುಭವದ ಮೇಲೆ ಎಲ್ಲ ನಡೀತಾ ಉಂಟು ಕೆಲವು.
ತೊಡಿಕಾನ ಅನ್ನುವಂತ ಒಂದು ಹಳ್ಳಿಯಿಂದ ಬಂದವರು, ಆ ಮೂಲದಿಂದ ಬಂದಿರುವಂತಹ ನಿಮ್ಮ ಒಂದು ಯೋಚನಾ ಲಹರಿ ಆಗಿರ್ಬೋದು ಅಥವಾ ಒಂದು ಬರವಣಿಗೆಯ ಶೈಲಿ ಎಷ್ಟು ವಿಭಿನ್ನವಾಗಿದೆ ಮತ್ತು ಎಷ್ಟು ವಿಶಿಷ್ಟವಾಗಿದೆ ಅಂತ?
ಹೌದು. ಅಂದ್ರೆ ನಾನು ಹಳ್ಳಿಯ ಸೊಗಡನ್ನೇ ಹೆಚ್ಚಾಗಿ ಚಿತ್ರಿಸ್ತಾ ಬಂದವ. ಉದಾಹರಣೆಗೆ ನನ್ನದೊಂದು ಕಥೆಯಲ್ಲಿ ಅವಳು ಕನಸುಗಳು ಅಂತ ಹೇಳುವ ಒಂದು ಕತೆ, ಅಲ್ಲಿ ಗ್ರಾಮೀಣ ಒಂದು ನಮ್ಮ ದನಿಗಳಂತ ಹೇಳ್ತೇವಲ್ಲ, ಹಾಗೆ ಒಂದು ದನಿಯ ಮನೆಗೆ ಕೆಲಸಕ್ಕೆ ಹೋಗುವ ಕೂಲಿ ಆಳು ಒಂದು ಹೆಣ್ಣಿನ ಕತೆ ಅದು. ಅವಳಿಗೆ ಈ ತೆಂಗಿನಕಾಯಿ ತುಂಬಾ ತೋಟದಲ್ಲಿ ಬಿದ್ದಿರ್ತದೆ, ಇವಳಲ್ಲಿ ತೆಂಗಿನಕಾಯಿ ಇಲ್ಲ. ತೋಟ ಹುಲ್ಲು ಕೊಯ್ಲಿಕ್ಕೆ ಅಂತ ಹೋಗಿರ್ತಾಳೆ. ಅಲ್ಲಿ ಇದನ್ನು ಹೆಕ್ಕಿಕೊಳ್ಬೇಕಾ ಅಥವಾ ಬಿಡಬೇಕಾ, ನನಗೆ ತಕೊಂಡು ಹೋಗ್ಬೇಕಾ ಅಥವಾ ಬಿಡಬೇಕಾ ಎಂಬ ತುಮುಲಗಳು.
ಆಗಿನ ಚಿಂತನೆ. ಈಗ ಆ ಕಥೆಗಳನ್ನು ಮತ್ತೆ ನೀನು ಮರುಸೃಷ್ಟಿ ಮಾಡು ಅಂತ ಹೇಳಿದ್ರೆ ನನಗೆ ಬರುವುದಿಲ್ಲ. ಆ ತುಮುಲುಗಳು ಅವು ಇಂದಿಗೂ ಕಾಡ್ತವೆ. ಇಂದಿಗೂ ಅಂತ ಹಳ್ಳಿಗಳಲ್ಲಿ ಒಂದು ಅದು ಸಮಾಜವಾದ ಚಿಂತನೆ ಇರ್ಬೋದು ಅಥವಾ ಯಾವ ಚಿಂತನೆಯೂ ನಂಗೆ ಗೊತ್ತಿಲ್ಲ, ಅಂತೂ ಇದ್ದವ ಇಲ್ಲದವ ನಡುವಿನ ಒಂದು ಅಂತರ, ಆ ಒಂದು ಅದು ಈಗಲೂ ನನ್ನನ್ನು ಕಾಡ್ತದೆ. ಅಂದ್ರೆ ಆ ಒಂದು ತೆಂಗಿನಕಾಯಿ ಅವಳು ಅದನ್ನು ಹುಲ್ಲಿನಲ್ಲಿ ಕಟ್ಟಿ ತಕೊಂಡು ಹೋಗ್ಲಿಕ್ಕೆ ಯೋಚನೆ ಮಾಡುವಂಥದ್ದು, ಅಷ್ಟೊತ್ತಿಗೆ ಸಿದ್ಧಾಂತನು ಛೇ ಅದು ನನ್ನದಲ್ಲ ಅಂತ ಹೇಳುವ ಚಿಂತನೆ, ನನ್ನದಲ್ಲದನ್ನು ನಾನು ಹೇಗೆ ತಕೊಂಡು ಹೋಗ್ಲಿ ಅಂತ ಹೇಳುವಂತ, ಅದು ಬೇಕು ಅನಿವಾರ್ಯ, ನನ್ನ ಬದುಕಿಗೊಂದು ಬೇಕದೊಂದು ಅಂತ ತಿನ್ಲಿಕ್ಕೆ ಬೇಕು, ಅದು ಉಪಯೋಗಕ್ಕೆ ಬೇಕು ಅಂತ ಹೇಳುವ ಚಿಂತನೆ, ಆ ತುಮುಲಗಳು ಅವು ನನ್ನನ್ನು ಹೆಚ್ಚಾಗಿ ಕಾಡ್ತಾ ಇರುವಂತದ್ದು. ಈಗಲೂ ಕಾಡ್ತವೆ ಅವು. ಅವಳ ಆ ಹಳ್ಳಿ, ಈಗಲೂ ಹಳ್ಳಿಗೆ ಹೋದಾಗ ಆ ಹೆಂಗಸಿನ ಚಿತ್ರಣ ನನ್ನ ಕಣ್ಣ ಮುಂದೆ ಬಂದು ನಿಲ್ತದೆ. ಇದ್ದಾರೆ ಈಗಲೂ ಅಂತವ್ರು ಇದ್ದಾರೆ. ಆ ಚಿತ್ರಣ ನನ್ನ ಯಾವಾಗಲೂ ಕಣ್ಣ ಮುಂದೆ ಬಂದು ನಿಲ್ತದೆ.
ಓರ್ವ ಲೇಖಕರಾಗಿ ಅಥವಾ ಸಂಪಾದಕರಾಗಿ ನಿಮ್ಮ ಹೃದಯದ ಪುಟದಲ್ಲಿ ಇವತ್ತಿಗೂ ಒಂದು ಅಚ್ಚಳಿಯದೆ ಉಳಿದಿರುವಂತಹ ಒಂದು ಲೇಖನ ಇದ್ರೆ ಅದು ಯಾವುದು ಸರ್?
ತುಂಬಾ ಇದೆ. ಆದ್ರೆ ನಾನು ಇತ್ತೀಚೆಗೆ ಇದು ಒಬ್ಬ ಕೃಷಿಕರನ್ನು ಸುಳ್ಯದಲ್ಲಿ ಪೈಲಾರು ಅಂತ, ಅದು ಒಂದು ತೀರಾ ಹಳ್ಳಿ, ಅವರು ಕೃಷಿ ಪಂಡಿತರು, MT Shantimole ಅಂತ, ಬರಹಗಾರರು ಕೂಡ, ಸಾವಯವ ಕೃಷಿಕರು. ಈಗ 82 ವರ್ಷ. ಅವರು ಒಂದು ಇದು ನೈಸರ್ಗಿಕ ಕೃಷಿ ಅದನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಶೂನ್ಯ ಬಂಡವಾಳದಿಂದ ಇದು ತೆಗೆಯುವಂತ, ಎಷ್ಟು ಸಿಗ್ತದೆ ಅಷ್ಟು. ಯಾಕಂದ್ರೆ ಅದರ ದೊಡ್ಡ ನಿರೀಕ್ಷೆ, ಒಬ್ಬ ಅದರ ಪ್ರತಿಫಲವನ್ನು ದೊಡ್ಡದಾಗಿ ನಿರೀಕ್ಷೆ ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರೂ ಒಂದು ಸಣ್ಣ ರೀತಿಯಲ್ಲಿ ಅದರಲ್ಲಿ ಬಂದದನ್ನೇ ತೆಗೆದುಕೊಂಡು ತೃಪ್ತಿ ಪಡುವ ಒಂದು ನೈಸರ್ಗಿಕ ಕೃಷಿಯನ್ನು ಮಾಡ್ತಾ ಇದ್ದವರ ಬಗ್ಗೆ ಲೇಖನ ಬರೆದೆ. ಅದು ಯಾವಾಗಲೂ ನನ್ನ ಮನಸ್ಸಿನಲ್ಲಿ ಅಥವಾ ಅದು ಕೂಡ ಉಳಿಯುವಂಥದ್ದು. ಮತ್ತೊಬ್ರು ಇಲ್ಲಿ ಈಚೆ ವಿಜಯಪುರದವರೊಬ್ಬರದ್ದು, ಒಬ್ರು ನಿಂಬೆ ಕೃಷಿ, ಅವರ ನಿಂಬೆ ಕೃಷಿ ಮತ್ತೆ ಈ ಕೃಷಿಯಲ್ಲಿ ಕೋಟ್ಯಾಧಿಪತಿಯಾದವರನ್ನು ಅವರ ಬಗ್ಗೆ ಒಂದು ಬರೆದೆ. ಅದು ಕೂಡ ನನ್ನ ನೆನಪಿನಲ್ಲಿ ಯಾವಾಗಲೂ ಉಳಿಯುವಂಥದ್ದು.
ಪ್ರಸ್ತುತ ಕಾಲಘಟ್ಟದಲ್ಲಿ ನೋಡೋದಾದ್ರೆ ಪತ್ರಿಕೋದ್ಯಮ ಯಾವ ರೀತಿ ಕಾರ್ಯನಿರ್ವಹಿಸ್ತಿದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಅರಿವಿರಬಹುದು. ಇತ್ತೀಚಿನ ಒಂದು ಮಾಧ್ಯಮ ಪ್ರವೃತ್ತಿಗಳ ಬಗ್ಗೆ ಏನಾದರೂ ನಿರಾಶೆ ಇದೆಯಾ?
ಇದು ಪತ್ರಿಕೋದ್ಯಮ ಅಂತ ಹೇಳಿದ ಕೂಡಲೇ ಅದು ಒಂದು ಹಂತಕ್ಕೆ ನಿಲ್ಲುವಂಥದ್ದಲ್ಲ, ಅದೊಂದು ಪ್ರವಾಹ. ಪ್ರವಾಹದಲ್ಲಿ ಯಾರ್ಯಾರನ್ನು ಯಾವ್ದ್ಯಾವ್ದನ್ನು ಕೊಚ್ಚಿಕೊಂಡು ನಿಮಗೆ ಗೊತ್ತಿದೆ ಪ್ರವಾಹಗಳು ಹೇಗೆ ಬರ್ತವೆ ಅಂತ. ಒಂದು ಕಡೆಯ ಭೂಮಿಯನ್ನು ಕಿತ್ತು ತೆಗಿಬಹುದು, ಇನ್ನೊಂದು ಕಡೆಗೆ ತಂದು ಹಾಕಬಹುದು. ಹಾಗೆ ಪತ್ರಿಕೋದ್ಯಮ ಕೂಡ ಒಂದು ರೀತಿಯ ಪ್ರವಾಹ. ಸ್ವತಂತ್ರ ಪೂರ್ವದಲ್ಲಿ ಒಂದು ಚಿಂತನೆ ಇತ್ತು, ಏನಂದ್ರೆ ಅವರಿಗೆ ಸ್ವಾತಂತ್ರ್ಯ ಗಳಿಸುವುದೇ ಎಲ್ಲ ಪತ್ರಿಕೆಗಳ ಒಂದು ಉದ್ದೇಶ.
ಅದೇ ಎಲ್ಲ ಚಿಂತನೆಗಳು ಬರ್ತಿತ್ತು. ಆಮೇಲೆ ಕವಲೊಡಿತು ಎಲ್ಲ ಚಿಂತನೆಗಳು, ಬೇರೆ ಬೇರೆ ದೃಷ್ಟಿ. ಆಮೇಲೆ ಅವರದ್ದೇ ಆದ ಈ ಸಮಗಳು ಅದು ಇದು ಬೇರೆ ಬೇರೆ ರೀತಿಯಲ್ಲಿ ಹರಡಿದವು. ಇವತ್ತು ಕೂಡ ಎಲ್ಲವನ್ನು ನಾವು ನಿರಾಕರಿಸಲಿಕ್ಕಾಗೋದಿಲ್ಲ, ಎಲ್ಲವೂ ಆದರೆ ಪತ್ರಿಕೋದ್ಯಮ ಈಗಿರುವ ಸ್ಥಿತಿಯ ಬಗ್ಗೆ ಒಂದು ಅಸಮಾಧಾನದ ಅಥವಾ ಒಂದು ನಿರಾಶೆಯ ಭಾವವಿದೆ. ಆದರೆ ಅದು ಎಲ್ಲವೂ ಹಾಗಿಲ್ಲ. ಎಲ್ಲವನ್ನು ಅದು ಇಲ್ವೇ, ಓ ಹಾಗಾಯಿತು ಹೀಗಾಯಿತು, ಅದು ಒಂದೊಂದು ಕಾಲಘಟ್ಟದಲ್ಲಿ ಏನಾಗ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಕೆಲವೊಮ್ಮೆ ಸ್ವೀಕರಿಸಬೇಕಾಗ್ತದೆ, ಆದರೆ ಎಲ್ಲವೂ ಸರಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಮುಂದೆ ಹಾಗೆ ಒಂದು ಆಶಾವಾದ ಇಟ್ಟುಕೊಳ್ಬಹುದು. ಯಾಕಂದ್ರೆ ಈಗ ನದಿಯ ನೀರು ಹೋಗುವಾಗ ಕಸ ಕಡ್ಡಿಗಳೆಲ್ಲ ಒಂದು ಕಡೆ ಬದಿಗೆ ಬಂದು ನಿಲ್ತವೆ. ಹಾಗೆ ಈ ಪ್ರವಾಹದಲ್ಲಿ ಹೋದಾಗ ನಿರಂತರ ಹರಿಯುವಾಗ ಒಂದು ರೀತಿಯಲ್ಲಿ ಬದಲಾವಣೆಗಳಾಗಬಹುದು, ಆಗ್ಲಿಕ್ಕಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅಂದ್ರೆ ಈಗ ಇರುವಂಥದ್ದು ಅಷ್ಟು ಎಲ್ಲವೂ ಹಾಳು ಅಂತಲ್ಲ, ಎಲ್ಲವೂ ಒಳ್ಳೆಯದು ಅಂತಲ್ಲ. ಹಾಗೆ
ಗ್ರಾಮೀಣ ಜಗತ್ತಿನ ನೋವುಗಳು ಅಥವಾ ಗ್ರಾಮೀಣ ಜನರ ಕನಸುಗಳು ಮಾಧ್ಯಮಗಳಲ್ಲಿ ಪ್ರತಿಬಿಂಬಿತವಾಗ್ತಾ ಇದೆಯಾ ಅಂತ?
ಅಂದ್ರೆ ಮೊದಲಿನ ಹಾಗಲ್ಲ, ಈಗ ಸ್ವಲ್ಪ ಸ್ಪಂದನೆಗಳು ಇವೆ. ಮಾಧ್ಯಮಗಳು ಈಗ ಮಾಧ್ಯಮ ಅಂತ ಹೇಳಿದ್ರೆ ಏನು, ಈಗ ನಾಟಕ ರಂಗದಿಂದ ಹಿಡಿದು ನಮ್ಮ ಈಗ ಸಾಮಾಜಿಕ ತಾಣಗಳಿವೆ ಅಲ್ಲ, ಅವು ಎಲ್ಲ ಮಾಧ್ಯಮಗಳಲ್ವಾ. ಈಗ ಕೆಲವು ಪ್ರಸ್ತುತವಾಗ್ತವೆ, ಪ್ರಕಟವಾಗ್ತವೆ, ಇಲ್ಲ ಅಂತ ಹೇಳುದಲ್ಲ. ಆದ್ರೆ ಗ್ರಾಮೀಣ ಬದುಕನ್ನು ಅಷ್ಟೊಂದು ಚಿತ್ರಿತವಾಗಿ ಅಂದ್ರೆ ಸಮಗ್ರವಾಗಿ ಕೊಡ್ಲಿಕ್ಕೆ, ಕಟ್ಟಿಕೊಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಹಳ್ಳಿಯಲ್ಲಿರುವ ಜೀವನ ನೋಡಿ, ನಗರ ಜೀವನ ಒಂದು ಕರೆಂಟ್ ಇಲ್ಲ ಇದ್ರೂ ನಾವು ಚಡಪಡಿಸ್ತೇವೆ ಇಲ್ಲಿ. ಅಲ್ಲಿ ಹಾಗಲ್ಲ, ಒಂದು ವಾರಗಟ್ಟಲೆ ಕರೆಂಟ್ ಹೋದ್ರು ಅವರ ಬದುಕು ನಡೀತಾ ಇರ್ತದೆ. ಅದಕ್ಕೊಂದು ಬರೇ ಓ ಕರೆಂಟ್ ಇಲ್ಲ, ಅದಿಲ್ಲ, ಟಿವಿ ಇಲ್ಲ, ಅದಿಲ್ಲ ಅಂತ ಹೇಳ್ಬೋದು. ಅದು ಎಲ್ಲದೂ ಇಲ್ಲದೆ ವಾರಗಟ್ಟಲೆ ಅವರು ಬದುಕ್ತಾರೆ. ಈಗಲೂ ಇದ್ದಾರೆ ಅಂತ ಹಳ್ಳಿಗಳು, ನಮ್ಮಂತ ಹಳ್ಳಿಗಳೇ ಇವೆ ಈಗಲೂ ಕೂಡ. ಆದ್ರೂ ಒಂದು ಬದುಕನ್ನು ಕಟ್ಟಿಕೊಳ್ತಿದ್ದಾರಲ್ಲ, ಒಂದು ಅದು ಒಂದು ಬದುಕಿನ ಇದು ನಿರಾಶೆ ಅಂತಲ್ಲ, ಅವರಲ್ಲಿ ಅಸಮಾಧಾನ ಅಂತಲ್ಲ, ಅದರ ಒಟ್ಟಿಗೆ ಬದುಕು ಹೋಗ್ತಾ ಉಂಟು. ಅದನ್ನು ಏನ್ ಹೇಳ್ತಾರೆ ಅದಕ್ಕೆ, ಅದರಲ್ಲೂ ಆ ಬದುಕನ್ನು ಸಂಭ್ರಮಿಸ್ತಾರೆ. ಇಲ್ಲಗಳೇ ಇವೆ, ಇಲ್ಲಗಳ ನಡುವೆ ಬದುಕಿದೆ. ಹಾಗೆ.
ನೀವೀಗ ಕೃಷಿ ಪತ್ರಿಕೋದ್ಯಮದಲ್ಲಿ ಅನೇಕ ರೀತಿಯ ಅನುಭವವನ್ನು ಹೊಂದಿದವರು ಸರ್. ಆದ್ರೆ ಈಗ ಪ್ರಸ್ತುತ ಕಾಲಘಟ್ಟದಲ್ಲಿ ನೋಡೋದಾದ್ರೆ ಆ ಪತ್ರಿಕೋದ್ಯಮದ ಶಿಕ್ಷಣವನ್ನ ಪಡೆದು ಈ ಒಂದು ಪತ್ರಿಕಾ ರಂಗಕ್ಕೆ ಪ್ರವೇಶವನ್ನ ಮಾಡ್ತಾರೆ. ಅಂತಹ ಒಂದು ಯುವ ಪತ್ರಕರ್ತರಿಗೆ ಕೃಷಿ ಪತ್ರಿಕೋದ್ಯಮ ಅನ್ನುವಂತ ಒಂದು ಪರಿಕಲ್ಪನೆಯಲ್ಲಿ ಸೆಳೆತ ಅನ್ನುವಂಥದ್ದು ಕಡಿಮೆ ಆಗಿದ್ಯಾ ಅಂತ ಒಂದು ಅದರ ಬಗ್ಗೆ ಹೇಳೋದಾದ್ರೆ.
ಅಂದ್ರೆ ಅವರು ಒಂದು ಚೌಕಟ್ಟಿನ ನೆಲೆಯಲ್ಲಿ ಬಂದವರು.
ಅನುಭವಿಕ ನೆಲೆಯಲ್ಲಿ ಅಲ್ಲ, ಚೌಕಟ್ಟಿನ ನೆಲೆಯಲ್ಲಿ ಬಂದಿರ್ತಾರೆ. ಮತ್ತೆ ಬಹಳಷ್ಟು ಮಂದಿಯ, ನಾನು ಆಗ ಹೇಳಿದಾಗೆ, ಅವರ ಮೂಲ ಬೇರುಗಳು ಕೃಷಿಯೇ. ಈಗ ಕೃಷಿಕರ ಮಕ್ಕಳೇ ಅದನ್ನು ಎಲ್ಲ ಬರೋದು. ಯಾಕಂದ್ರೆ ಎಲ್ರು ಅಂತ ಅಲ್ಲ, ಕೆಲವರಿಗೆ ಆಸಕ್ತಿ ಇರಬಹುದು, ಕೆಲವರಿಗೆ ಆಸಕ್ತಿ ಇಲ್ಲದೆ ಇರಬಹುದು, ಕೆಲವರಿಗೆ ಪ್ರೇರಣೆ ಕೊಡ್ಬೋದು. ಈಗ ನೋಡಿ, ಎಷ್ಟೋ ಮಂದಿ ಗ್ರಾಮೀಣ ನಗರದಲ್ಲಿರುವವರು ಹಳ್ಳಿಗೆ ಬಂದು ಒಂದು ವಾರವೋ ಅಥವಾ ಎಷ್ಟೋ ದಿನ ಇದ್ದು ಹೋಗ್ತಾರೆ. ಯಾಕಂದ್ರೆ ಆ ತೃಪ್ತಿಯೇ ಬೇರೆ, ಆ ಜೀವನವೇ ಬೇರೆ. ಹಾಗೆ ಅಂತ ಆಸಕ್ತಿಯಿಂದಿರುವ ಈಗ ಯುವ ಸಮುದಾಯ ಇದ್ದಾರೆ, ಇಲ್ಲ ಅಂತಲ್ಲ. ಕೆಲವರಿಗೆ ಅದು ಬೇಡ ಅಂತ ಇರ್ಬೋದು. ಯಾಕಂದ್ರೆ ಕೃಷಿ ಅಂತ ಹೇಳುವಂತ ಒಂದು ನಿರ್ಲಕ್ಷಿತ ಭಾವನೆಗಳು, ವಲಯ ಅದು ಆಗಿಬಿಟ್ಟೆ ಕೆಲವರಿಗೆ, ಹೆಚ್ಚಿನವರಿಗೆಲ್ಲ. ಅದು ಎಲ್ಲರನ್ನೂ ಹಾಗೆ ಹೇಳಲಿಕ್ಕೆ ಆಗೋದಿಲ್ಲ. ಕೆಲವರಿಗೆ ಆಸಕ್ತಿ ಇದೆ, ಇಲ್ಲ ಅಂತ ಅಲ್ಲ.
ಮಾಧ್ಯಮ ಧರ್ಮವನ್ನು ಮತ್ತು ಮಾಧ್ಯಮದ ನೈತಿಕತೆಯನ್ನು ನೀವು ಯಾವ ರೀತಿಯಾಗಿ ಅರ್ಥ ಮಾಡ್ಕೊಂಡಿದ್ದೀರಿ ಸರ್?
ನಾನು ನನ್ನ ಚಿಂತನೆಯಲ್ಲಿ ಸರಳವಾದ ಆದರ್ಶಗಳನ್ನು ನಾನು ಪಾಲಿಸ್ತಾ ಬಂದವ. ಅಂದ್ರೆ ಹಿಂದಿನಲ್ಲೂ ಹಾಗೆ, ಅದನ್ನು ಈಗಲೂ ಉಳಿಸಿಕೊಂಡಿದ್ದೇನೆ, ಮುಂದೆಯೂ ಉಳಿಸಿಕೊಳ್ತೇನೆ. ಮಾಧ್ಯಮ ಧರ್ಮ ಅಂದ್ರೆ ಒಂದು ಚೌಕಟ್ಟಿನಲ್ಲಿ ಎಲ್ಲವೂ ನೋಡ್ಲಿಕ್ಕೆ ಆಗೋದಿಲ್ಲ. ಮಾಧ್ಯಮ ಧರ್ಮ ಅಂದ್ರೆ ಏನು? ಒಂದು ಚೌಕಟ್ಟಿನ ರೀತಿಯಲ್ಲಿ ನೋಡ್ಲಿಕ್ಕೆ ನೀವು ಒಂದು ಮಾದರಿಯನ್ನು ಅನುಸರಿಸಬಹುದು, ನಾನೊಂದು ಮಾದರಿಯನ್ನು, ಇನ್ನೊಬ್ಬ ಒಂದು ಮಾದರಿಯನ್ನು ಅನುಸರಿಸಬಹುದು. ಅದಕ್ಕೆ ಒಂದೇ ಚೌಕಟ್ಟು ಕಟ್ಟಿ ಹಾಕಿ ನೋಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ನೈತಿಕತೆ ಬೇಕು ನಮ್ಮಲ್ಲಿ, ಪ್ರಾಮಾಣಿಕತೆ, ನೈತಿಕತೆ, ವಸ್ತುನಿಷ್ಠುರತೆ ಅದೆಲ್ಲ ಬೇಕಾಗ್ತದೆ. ಆ ದೃಷ್ಟಿಕೋನದಿಂದ.
ಕೃಷಿ ಪತ್ರಿಕೆಯ ಮುಖೇನವಾಗಿ ರಾಜ್ಯದ ಒಂದು ಕೃಷಿಗೆ ಯಾವ ರೀತಿಯ ಕೊಡುಗೆ ಆಗಿದೆ ಸರ್?
ಅಂದ್ರೆ ನಾವು ಹೊಸ ಹೊಸ ಬರಹಗಾರನ್ನು ಸೃಷ್ಟಿಸಿದ್ದೇವೆ. ತುಂಬಾ ಕೃಷಿಕ ಬರಹಗಾರರು ನಮ್ಮಲ್ಲಿ ಇದ್ದಾರೆ. ಮತ್ತೆ ವಿಜ್ಞಾನ, ಮತ್ತೆ ಒಂದು ವಿಜ್ಞಾನ, ತಂತ್ರಜ್ಞಾನ, ಮತ್ತೆ ಕೃಷಿ, ರೈತನೇ ಕೃಷಿಕನಾಗಿ ರೈತನ ಬರಹಗಳು, ಅವು ಎಲ್ಲವೂ ಕೂಡ ಈ ಒಂದು ವೇದಿಕೆ ಕಲ್ಪಿಸಿದ್ದೇನೆ ಅದನ್ನು ಕೃಷಿಗೆ ಸಂಬಂಧಪಟ್ಟ ಹಾಗೆ.
ಕೊನೆಯದಾಗಿ ಸರ್, ಹೊಸ ತಲೆಮಾರಿಗೆ ಪತ್ರಿಕೋದ್ಯಮದ ಬಗ್ಗೆ ನೀವು ಕೊಡುವಂತಹ ಒಂದು ಸಲಹೆ ಏನು ಅಂತ?
ಯಾಕಂದ್ರೆ ಒಂದು ತಲೆಮಾರಿನವರಿಗೆ ಆ ಒಂದು ಉದ್ದೇಶಗಳು, ಆ ವ್ಯವಸ್ಥೆಗಳು ಬದಲಾಗ್ತಾ ಹೋಗ್ತದೆ. ಬದಲಾಗ್ತಾ ಹೋಗುವಾಗ ನಾನು ಇವತ್ತು ಮಾತಾಡಿದ್ದು ಈಗ ವರ್ತಮಾನಲ್ಲಿ ಮಾತಾಡಿದ್ದು ಮಾತು ಭೂತಕ್ಕೆ ಸರಿದು ಹೋಯಿತು. ಹಾಗೆ ಹೊಸತು ಬಂದವರಿಗೆ ಅದನ್ನು ನಾನು ಇಂಥದ್ದೇ ಹೀಗೆ ಮಾಡಿ ಅಂತ ಹೇಳಲಿಕ್ಕೆ, ಯಾಕಂದ್ರೆ ಆ ಪ್ರಸಕ್ತ ಕಾಲಘಟ್ಟ ಕೆಲವು ಚಿಂತನೆಗಳು ಬದಲಾಗಿರ್ತದಲ್ಲ. ಆಗ ನೀವು ಹೀಗೆ ನಾನು ಮಾಡಿ ಅಂತ ಹೇಳಿದ್ರೆ ಒಂದು ಸಂಸ್ಕೃತಿ, ಒಂದು ನಾಗರಿಕತೆ ಬೆಳೆದ ಹಾಗೆ ಅದು ಹಿಂದೆ ನೋಡಿ ಅನಾದಿಯಿಂದ ಒಂದು ನಾಗರಿಕತೆ, ಅದನ್ನು ನಾವೀಗ ನಾಗರಿಕರು ಅಂತ ಹೇಳೋಕೆ ಅನಾಗರಿಕರು ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅನಾದಿಯ ಒಂದು ನಾಗರಿಕತೆ ಅದು.
ಅಲ್ವಾ? ಅದು ಆ ನಾಗರಿಕತೆ ನಮ್ಗೆ ಕಾಣಬಹುದು, ಆ ದಿನಗಳಲ್ಲಿ ಅದು ನಾಗರಿಕತೆ. ಹಾಗೆ ಮುಂದಿನವರಿಗೆ ಅಂದ್ರೆ ನನ್ನದೇ ಒಂದು ಸಂದೇಶ ಹೀಗೆ ಮಾಡಿ ಅಂತ ನಾನು ಹೇಳಲಿಕ್ಕೆ ಆಗೋದಿಲ್ಲ.
ಆದ್ರೂ ಒಂದು ಸಲಹೆ.
ಹೌದು, ಆಯಾ ಕಾಲಘಟ್ಟದಲ್ಲಿ ಏನು ಮಾಡಬೇಕು. ಆದ್ರೆ ಅದೇ ನಮ್ಮಲ್ಲಿ ನೈತಿಕತೆ, ಪಾರದರ್ಶಕತೆ, ಪ್ರಾಮಾಣಿಕತೆ, ಆ ಒಂದು ಆಸಕ್ತಿ, ಕ್ಷೇತ್ರದಲ್ಲಿನ ಆಸಕ್ತಿ ಅವು ಬೇಕು ಮಾತ್ರ. ಯಾರಿಗಾದ್ರೂ ಬೇಕಾಗ್ತದೆ. ಯಾವ ಇದು ಕಾಯಕ ಮಾಡೋದು, ಯಾವ ಕೆಲಸ ಮಾಡೋದು, ಪತ್ರಕರ್ತನಿಗೆ ಬೇಕು, ಇನ್ನೊಬ್ಬರಿಗೆ ಯಾರಿಗಾದ್ರೂ ಬೇಕೇ ಬೇಕಾಗ್ತದೆ ಅಂತ.
ಸರ್, ಈಗ ನೀವು ಪತ್ರಿಕಾ ರಂಗಕ್ಕೆ ಪ್ರವೇಶ ಮಾಡಿ 37 ವರ್ಷ ಆಯ್ತು. ಸುದೀರ್ಘವಾದಂತ ಒಂದು ಜರ್ನಿ ಅಂತಾನೆ ಹೇಳ್ಬೋದು.
ಹೌದು.
ನೀವು ನೋಡಿದ ಪತ್ರಿಕೋದ್ಯಮಕ್ಕೂ ಈಗ ಪ್ರಸ್ತುತ ಇರುವಂತ ಒಂದು ಪತ್ರಿಕೋದ್ಯಮದ ಕಲ್ಪನೆ ಯಾವ ರೀತಿಯ ಒಂದು ಭಿನ್ನತೆ ಇದೆ ಸರ್, ನಿಮ್ಮ ಅಭಿಪ್ರಾಯ?
ತುಂಬಾ ಭಿನ್ನತೆ ಇದೆ ಆಗಿನ ಪತ್ರಿಕೋದ್ಯಮಕ್ಕೂ. ಅಂದ್ರೆ ಆಗ ನಾನು ಆಗ ಹೇಳಿದ ಹಾಗೆ ಎಲ್ಲ ಇಲ್ಲಗಳ ನಡುವೆ, ಅಂದ್ರೆ ಮೊಳೆಯಿಂದ ಜೋಡಿಸುವ ಇದು ಬರಹಗಳು ಅಥವಾ ವರದಿಗಳನ್ನು ಮೊಳೆಯಿಂದ ಜೋಡಿಸಿಕೊಂಡು ಬರುವಂತ ಸ್ಥಿತಿಗೆ ಈಗಿನ ಸ್ಥಿತಿಗೂ ಬೇಗ. ಈಗ ಸಾಮಾಜಿಕ ಜಾಲತಾಣ ಆಗ ಒಂದು ಟೈಮಲ್ಲಿ ಏನಂದ್ರೆ ಒಂದು 2 ದಿನ ಒಂದು ಸುದ್ದಿ ಬರ್ಲಿಕ್ಕೆ 2 ದಿನ 3 ದಿನ ಹೋಗ್ತಿತ್ತು.
ಹೌದು. ಈಗ
ಈಗ ಹಾಗಲ್ಲ, ಈಗ ಮಾಡಿದಂತೆ ಈಗಲೇ ಬರ್ತದೆ ಅಂತ ಅಂತರಗಳು ತುಂಬಾ ಇವೆ. ಅಂದ್ರೆ ಪತ್ರಿಕೋದ್ಯಮ ಬೆಳೆದಿದೆ, ಅಂದ್ರೆ ತಂತ್ರಜ್ಞಾನ ಬೆಳೆದ ಹಾಗೆ ಈ ಕ್ಷೇತ್ರವೂ ಬೆಳೀತಾ ಬಂದಿದೆ, ಈ ವಲಯವೂ ಬೆಳೀತಾ ಬಂದಿದೆ. ಅನಿವಾರ್ಯ, ಅದು ಬೆಳೀಲೇಬೇಕಾಗ್ತದೆ.
ಒಟ್ಟಾರೆಯಾಗಿ ಸರ್, ನಮ್ಮ ಕಾರ್ಯಕ್ರಮದಲ್ಲಿ ಇಷ್ಟು ಹೊತ್ತು ಬಂದು ನಿಮ್ಮ ಒಂದು ಅನುಭವದ ಅನೇಕ ರೀತಿಯ ಮಾಹಿತಿಗಳನ್ನು ಹಂಚಿಕೊಂಡಿದ್ದೀರಿ. ಕೊನೆಯದಾಗಿ ವೀಕ್ಷಕರಿಗೆ ಏನಾದರೂ ಹೇಳಿಕೆ?
ಅಂದ್ರೆ ನಾನು ಹೇಳುದು, ಕೃಷಿಯನ್ನು ಯಾರೇ ಇರಲಿ, ಕೃಷಿಯ ಬಗ್ಗೆ ಆಸಕ್ತಿ ಮಾಡ್ಲಿಕ್ಕಾಗದಿದ್ರು ಒಂದು ಆಸಕ್ತಿ ಇರಲಿ ಅಂತ. ಕೃಷಿ ನಮ್ಮ ಒಂದು ಉಸಿರದು. ಅಂದ್ರೆ ನಾನು ಮಾಡಿಕೊಂಡು ಬಂದವ ಕೃಷಿ ಒಂದು ಉಸಿರಂತೆ. ಆದ ಕೃಷಿ ಪತ್ರಿಕೋದ್ಯಮವನ್ನು ಒಂದು ಉಸಿರಾಗಿ ಮಾಡಿಕೊಂಡವ. ನಾನು ಕೃಷಿಯನ್ನು ಬದುಕಿನ ಒಂದು ಜೀವನದ ಬದುಕನ್ನಾಗಿ ಮಾಡಿಕೊಂಡವ. ಹಾಗೆ ಯಾರಿಗೇ ಇರಲಿ, ಅವ ನಗರದಲ್ಲಿ ಎಲ್ಲಿಯೂ ಇರಲಿ, ಕೃಷಿಯ ಬಗ್ಗೆ ಒಂದು ರೀತಿಯ ಸಣ್ಣ ಆಸಕ್ತಿ ಇರಲಿ. ಆ ನಗರದಲ್ಲೂ ಮಾಡ್ಬೋದವ, ಮಾಡ್ಲಿಕ್ಕಾಗೋದಿಲ್ಲ ಅಂತಲ್ಲ, ಕೃಷಿಯ ಬಗ್ಗೆ ಒಂದು ರೀತಿಯಲ್ಲಿ ಆಸಕ್ತಿ ಇರಲಿ ಅಂತ ನಾನು ಹೇಳೋದು ಅಂತ.
ಇಷ್ಟು ಹೊತ್ತು ನಿಮ್ಮ ಒಂದು ಪತ್ರಿಕೋದ್ಯಮದ ಸುದೀರ್ಘ ಜರ್ನಿಯಲ್ಲಿ ಆಗಿರುವಂತಹ ಅಥವಾ ನೀವು ಅನುಭವವನ್ನ ಮಾಡಿರುವಂತಹ ಅನೇಕ ವಿಚಾರಧಾರೆಗಳನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ ಸರ್. ಅದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.
ಇತ್ತೀಚೆಗೆ ಮಳೆಯ ಅವಾಂತರಗಳನ್ನು ಗಮನಿಸಿ ಅದರ ಆ ದೃಷ್ಟಿಕೋನ ಬಿಟ್ಟುಕೊಂಡು ಬರೆದ ಕವನ ಇದು. ಕವನದ ಶೀರ್ಷಿಕೆ ನೆರೆ. ಹಳ್ಳ ಕೊಳ್ಳ ಹೊಳೆ ನದಿ ಮೊಗೆದು ಮೊಗೆದು ಕೆಂಪು ನೀರು ಉಕ್ಕಿ ಬಂತು, ಶಸ್ತ್ರ ಹಿಡಿದ ಉಗ್ರನಂತೆ ಊರ ನೂರ ಮುತ್ತಿತು, ಊರ ನೂರ ಮುತ್ತಿತು. ಮುನಿದ ಬಾನು ಸುರಿದನಷ್ಟು ನೆಲದ ಬಲವು ಕುಸಿಯುವಷ್ಟು, ಪ್ರಾಣಿ ಪಕ್ಷಿ ಜೀವ ಜಂತು ಅಬಾಲ ವೃದ್ಧ ತಾರತಮ್ಯ ತಳೆಯದೆ ಸೆಳೆದು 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 ಎಳೆದು ಒಯ್ದು, ಸೆಳೆದು ಸೆಳೆದು ಎಳೆದು ಒಯ್ದು ನರಕ ದೂರು ಸೃಷ್ಟಿಸಿ ಎಲ್ಲೋ ದೂರ ಸಾಗಿತು. ಸಾಲು ಸಾಲು ಗುಡಿಸಲು ಕೇರಿ ಕೇರಿ ಮನೆಗಳು ಮೊಹಲ್ಲವೆಲ್ಲ ಮುಳುಗಿತು, ಹಸಿರ ತೋಟ ಗದ್ದೆ ಬಯಲು ಬಿತ್ತಿ ಬೆಳೆದ ದವಸ ಧಾನ್ಯ ದನ ಕನಕ ಸೊತ್ತು ಗಿತ್ತು ಗುದ್ದಿ ಗುದ್ದಿ ದಬ್ಬಿತು, ಗುದ್ದಿ ಗುದ್ದಿ ದಬ್ಬಿತು. ಸತ್ತು ಹೋದವರು ಇದ್ದು ಸತ್ತವರು ಸುತ್ತೆಲ್ಲ ನೊಂದವರು ಸಾವಿನ ಮನೆಯಲ್ಲೇ ಕೊರಡಾಯಿತು ದೇಹ, ಬರಡಾಯಿತು ಭಾವ, ಅತ್ತು ಕರೆದರೆ ಯಾರಿಹರು? ಮೊರೆಯಿಟ್ಟ ಮಂದಿ ಜಲರಾಶಿಯ ಬಂದಿ, ಅಳಿದವರ ನೆಲದಲ್ಲಿ ಉಳಿದವರ ಕಣ್ಣೀರು, ಅಳಿದವರ ನೆಲದಲ್ಲಿ ಉಳಿದವರ ಕಣ್ಣೀರು, ತಿಳಿಯಾಗಲಿಲ್ಲ ರೌದ್ರವದ ಕೆಂಪು ನೀರು, ತಿಳಿಯಾಗಲಿಲ್ಲ ರೌದ್ರವದ ಕೆಂಪು ನೀರು. ಕರಾವಳಿ ನಾಡಿಗೂ ನನ್ನ ಕೃತಜ್ಞತೆಗಳು. ಯಾಕಂದರೆ ಒಂದು ಅವಕಾಶವನ್ನು ಕೃಷಿಗೆ ಸಂಬಂಧಪಟ್ಟ ಹಾಗೆ ಮಾತಾಡುವ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ, ಅದಕ್ಕಾಗಿ ನಿಮಗೂ ಧನ್ಯವಾದ.
Karavali Nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.